Audio Jungle.
Breaking news, Tej Prabhu breaking news.
Bharat ಮಾತಾ ಕಿ ಜೈ ಶ್ರೀರಾಮ್. ನರೇಂದ್ರ ಮೋದಿ ಅವರಿಗೆ
ಈ ದೇಶ ಸುರಕ್ಷಿತ ಆಗಿರ್ಬೇಕೋ ಇರಬಾರ್ದು? ನಾವು ಬರೇ ಗ್ಯಾರಂಟಿ, ಅವರಿಗೆ ಕಾಂಗ್ರೆಸ್ನವ್ರ ಭಾಷಣ ಕೇಳ್ರಿ, ನಾವು ಗ್ಯಾರಂಟಿ 5 ಗ್ಯಾರಂಟಿ ಕೊಟ್ಟಿದ್ದೇವೆ, 5 ಗ್ಯಾರಂಟಿಯಿಂದ ಜನ ಸ್ಫೂರ್ತಿ ಕಾಂಗ್ರೆಸ್ ಆಗಿದೆ. ಅದರಾಗ ಕಾಂಗ್ರೆಸ್ಸಿನ ನ್ಯಾಷನಲ್ ಏನು ಪ್ರಣಾಳಿಕೆ ಇದೆಯಲ್ಲ, ಎಷ್ಟು ಅಪಾಯಕಾರಿಯಾದಂಥ ಅಂಶಗಳು ಕೂಡ ಅವು. ಅವ್ರು ಹೇಳ್ತಾರೆ, ಶ್ಯಾಮ್ ಪಿತ್ರೋಡ ಅಂತೇಳಿ ಒಬ್ಬ ಅವರ ಪಕ್ಷದ ಹಿಂದೆ ರಾಜೀವ್ ಗಾಂಧಿಗೂ ಅಡ್ವೈಸರ್ ಇದ್ರು, ಈಗ ರಾಹುಲ್ ಗಾಂಧಿಗೂ ಅಡ್ವೈಸರ್. ಅಮೇರಿಕ ಮಾದರಿಯ ಏನು ತಂದೆಯಿಂದ ಮಕ್ಕಳಿಗೆ ಆಸ್ತಿ ವರ್ಗಾವಣೆ ಏನಾಗ್ತದಲ್ಲ, ನಮ್ಮ ದೇಶದಲ್ಲಿ ಏನಿದೆ, ತಂದೆ ತೀರ್ಕೊಂಡಂದ್ರೆ ತಂದೆ ಉತ್ತಾರಿ ತಂದು ಹಚ್ಚದ ಮ್ಯಾಗ ಅವ್ರ ಮನೆಗೆ ಎಷ್ಟು ಮಕ್ಳು ಇರ್ತಾವ, ದಡ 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 ಅವ್ರ ಹೆಸರು ಸೇರ್ತಾವಿಲ್ರಿ ಅವು? ಸೇರ್ತಾವಿಲ್ರಿ ಅವು? ವರ್ಷ ಅವರೇ ಅಲ್ಲ. ಇವ್ರು ಹೊಸ ಕಾನೂನು ಅಂತ ಏನ್ ತರೋರು ಅನ್ನೋದಂದ್ರ, ರಾಹುಲ್ ಗಾಂಧಿ ಹೇಳ್ತಾರೆ, ಎಲ್ಲಾರ ಮನೆ ನಾವು ಸ್ಕ್ಯಾನ್ ಮಾಡ್ತೀವಿ, ಎಲ್ಲಾರ ಮನೆಯಲ್ಲಿ ಎಷ್ಟು ಅವ್ರ ಆಸ್ತಿ ಅಂತಂದ್ರೆ ನಾವು ಸರ್ವೆ ಮಾಡ್ತೀವಿ, ಮಾಡಿ 55% ಸರ್ಕಾರ ತಗೋತದ, 45%ನಾಗ ಅಪ್ಪನ ಆಸ್ತಿಯೊಳಗೆ ಮಕ್ಕಳು ತಗೋಬೇಕು. 10 ಎಕರೆ ನಿಮ್ಮ ಭೂಮಿ ಇತ್ತಂದ್ರ 5.5 ಎಕರೆ ಸರ್ಕಾರ ತಗೋತದ. 10 ತೊಲಿ ಬಂಗಾರ ಇತ್ತಂದ್ರ 5.5 ತೊಲಿ ಸರ್ಕಾರ ತಗೋತದ. 2 ಟಿವಿ ಅಂತಂದ್ರೆ 1 ಟಿವಿ ತಗೋತದ. ಅದು 55% ಕಡಿಮೆ ಆಯ್ತಂದ್ರೆ ಒಂದು ಸ್ಟೆಬಿಲೈಸರ್ ಕಸ್ಕೊಂಡು ಹೋಗ್ತಾರ. 55% ಆಗ್ಬೇಕಲ್ಲ ಹಂಗೆ. ನಿಮ್ಮ ಮನ್ಯಾಗ 10 ಚಮಚ ಇದ್ದಂದ್ರೆ 5.5 ಚಮಚ ಒಯ್ತಾರ. ಕೊಡ್ತೀರಿ? ಕಾಂಗ್ರೆಸ್ ಕೇಳ್ತಿಲ್ಲ, ಸತೀಶ್ ಜಾರಕಿಹೊಳಿ ಅವರು ಎಷ್ಟು ಆಸ್ತಿ ಮಾಡಿರಿ, ಮೊದಲು 55% ಕೊಟ್ಟು ಬಿಡ್ರಿ.